ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವಿಶೇಷವಾಗಿರ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯ ಅಂದರೆ ಒಂದು ವರ್ಷದ ಭವಿಷ್ಯ, ಮುನ್ನೂರ ಅರವತ್ತೈದು ದಿನದ ಭವಿಷ್ಯದ ಫಲಾಫಲಗಳು ಹೇಗಿದೆ ಹೇಳತಕ್ಕಂಥದ್ದು. ಮಘಾ ನಕ್ಷತ್ರ, ಹುಬ್ಬಾ ನಕ್ಷತ್ರ ಮತ್ತು ಉತ್ತರ ನಕ್ಷತ್ರ ಸಿಂಹರಾಶಿ ಹೇಳತಕ್ಕಂಥದ್ದು. ಹಾಗಾದರೆ ಒಂದು ಸಣ್ಣದೊಂದು ಗೋಚಾರದ ಫಲಾಫಲಗಳನ್ನು ತಿಳಿದುಕೊಳ್ಳೋಣ. ಮಿಥುನದಲ್ಲಿ ಗುರು ಒಂದು ಉನ್ನತ ಸ್ಥಾನಮಾನವನ್ನು, ಕೀರ್ತಿಯನ್ನು ಪಡೆಯುವಂಥದ್ದು. ಹಾಗೆ ಮಿಥುನ ರಾಶಿಯಲ್ಲಿ ಗುರುಗ್ರಹವು ಕೂಡ ಇರುವಂಥದ್ದು. ಹಾಗೆ ಸಿಂಹರಾಶಿಯಲ್ಲಿ ಕೇತುಗ್ರಹ, ಅಂದರೆ ಈ ಕೇತು ವಿಶೇಷವಾಗಿರ್ತಕ್ಕಂತಹ ಜನ್ಮಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಅಂದರೆ ಸಿಂಹ ಲಗ್ನ ಮತ್ತು ಸಿಂಹ ರಾಶಿಯವರಿಗೆ ಎರಡೂ ವಿವಿಧ ರೀತಿಯಲ್ಲಿ ಫಲಾಫಲಗಳನ್ನು ಚಿಂತನೆ ಮಾಡ್ತಕ್ಕಂಥದ್ದು. ಹಾಗೆ ಸಿಂಹರಾಶಿಯವರಿಗೆ ಅತ್ಯಂತ ಧನವನ್ನು ಕೊಡ್ತಕ್ಕಂಥದ್ದು, ಲಾಭವನ್ನು ಕೊಡ್ತಕ್ಕಂಥದ್ದು, ವಿಪರೀತವಾದಂಥ ಹಣವನ್ನು ಕೊಡ್ತಕ್ಕಂಥ ಸ್ಥಾನ ಕನ್ಯಾ ರಾಶಿ, ಕನ್ಯಾ ರಾಶಿಯಾಧಿಪತಿ ಬುಧಗ್ರಹ. ಹಾಗೆ ಇದರ ಜೊತೆಗೆ ಪಂಚಮ ಸ್ಥಾನವು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಅದು ಕೂಡ ಧನುರ್ರಾಶಿಯಾಗಿರುತ್ತೆ. ಸಪ್ತಮ ಸ್ಥಾನ ಅಂದರೆ ಕುಂಭರಾಶಿ ಏಳನೇ ಮನೆ ಆಗತ್ತೆ ಸಿಂಹ ಲಗ್ನ ಅಥವಾ ಸಿಂಹ ರಾಶಿಯವರಿಗೆ. ಇಲ್ಲಿ ಒಂದು ವಿಶೇಷವಾದಕ್ಕಿರ್ತಕ್ಕಂಥ ಒಂದು ಸೂಚನೆ ಸಿಗತ್ತೆ ನಿಮಗೆ ಸಿಂಹರಾಶಿಯವರಿಗೆ. ಹಾಗೆ ಮೀನರಾಶಿಯಲ್ಲಿ ಶನಿ, ಇವೆಲ್ಲವೂ ಗೋಚಾರದಲ್ಲಿರ್ತಕ್ಕಂತಹ ಒಂದು ಸಂಕ್ಷಿಪ್ತ ಗ್ರಹಗತಿಗಳ ವಿಚಾರ. ಇಲ್ಲಿ ನಾವು ಚಿಂತನೆ ಮಾಡಬೇಕಾಗಿರ್ತಕ್ಕಂಥದ್ದು ಸಿಂಹ ರಾಶಿ ಮತ್ತು ಸಿಂಹ ಲಗ್ನದವರಿಗೆ ಹನ್ನೊಂದನೇ ಮನೆ ಧನಯೋಗ ಹೇಳತಕ್ಕಂಥದ್ದು ಹೇಳಲ್ಪಡುತ್ತೆ. ಅಂದರೆ ಮಿಥುನ ರಾಶಿ ಏಕಾದಶ ಸ್ಥಾನ ಒಳ್ಳೆಯ ಕಾರಕ, ಒಳ್ಳೆಯ ಯೋಗ, ಧನಾತ್ಮಕವಾಗಿ ಅತ್ಯಂತ ಬಲಿಷ್ಠ ಮತ್ತು ಯಶಸ್ಸನ್ನು ಕೊಡ್ತಕ್ಕಂತಹ ಸ್ಥಾನ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ಅದ್ಭುತ ವ್ಯಕ್ತಿಗಳಾಗುತ್ತೀರಿ ಹೇಳ್ತಕ್ಕಂಥದ್ದು.
ಬಹುವಿಧ ರೀತಿಯಲ್ಲಿ ಸಂಪತ್ತುಗಳನ್ನು ಹೊಂದುತ್ತೀರಿ ಹೇಳ್ತಕ್ಕಂಥದ್ದು ಕೂಡ ಹೇಳುತ್ತೆ. ಇನ್ನು ಲಾಭಸ್ಥಾನ ಬಂದಾಗ ರಾಜಯೋಗ ಅಂತ ಕೂಡ ಹೇಳುತ್ತೆ ಸಿಂಹರಾಶಿಗೆ. ಅಷ್ಟೇ ಅಷ್ಟೇ ಅಲ್ಲ, ಅದೃಷ್ಟದ ಮೇಲೆ ಅದೃಷ್ಟಗಳು ಪ್ರಾಪ್ತಿ ಆಗ್ತಾ ಇರುತ್ತೆ. ಮೇಲಿಂದ ಮೇಲೆ ನಿಮಗೆ ಧನ ಹಣ ನಿಮಗೆ ಕೈಗೆ ಸಿಗುತ್ತಾನೆ ಇರುತ್ತೆ ಅಂತ ಕೂಡ ಹೇಳುತ್ತೆ. ಹಾಗೆ ಇನ್ನೊಂದು ವಿಶೇಷ ಏನಪ್ಪ ಅಂತ ಕೇಳಿದರೆ, ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ, ಸ್ತ್ರೀಯರಿಂದ ನಿಮಗೆ ಧನಲಾಭ, ಉನ್ನತ ಕೀರ್ತಿ ಮತ್ತು ಯಶಸ್ಸು ಕೂಡ ಸಿಗತ್ತೆ ಹೇಳ್ತಕ್ಕಂಥದ್ದು ಕೂಡ ಈ ವರ್ಷ ಭವಿಷ್ಯದಲ್ಲಿ ಸೂಚಿಸ್ತಾ ಇದೆ. ಇನ್ನು ವಿದೇಶದಲ್ಲಿ ಇರತಕ್ಕಂಥವರಿಗೆ ಉದ್ಯೋಗವು ಕೂಡ ಭಾಳ ಉನ್ನತ ಸ್ಥಾನಗಳನ್ನು ಅಲಂಕರಿಸುವಿರಿ. ನಿಮಗೆ ಸ್ಥಾನ ಪಲಟ ಆಗತಕ್ಕಂಥದ್ದು, ಹಾಗೆ ವಿವಿಧ ರೀತಿಯಲ್ಲಿ ಧನಲಾಭವು ಕೂಡ ಉಂಟಾಗತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಕೀರ್ತಿ ಸಿಗುತ್ತೆ ಹೇಳ್ತಕ್ಕಂಥದ್ದು. ನಿಮ್ಮಲ್ಲಿ ವಿಶೇಷವಾಗಿರ್ತಕ್ಕಂಥ ಪ್ರತಿಭೆಯನ್ನು ನೀವು ಹೊಂದುತ್ತೀರಿ. ನೀವು ಮಾತು ಕಡಿಮೆ, ಕೆಲಸವನ್ನು ಜಾಸ್ತಿ ಮಾಡುತ್ತೀರಿ ಹೇಳ್ತಕ್ಕಂಥದ್ದು. ಕೆಲವೊಂದಷ್ಟು ವಿಚಾರಗಳನ್ನು ಮತ್ತು ವ್ಯವಹಾರಗಳನ್ನು ಗೌಪ್ಯತೆಯಿಂದ ಸಾಧಿಸ್ತಕ್ಕಂಥ ಛಲ ನಿಮ್ಮಲ್ಲಿದೆ ಹೇಳ್ತಕ್ಕಂಥದ್ದು. ಅಂದರೆ ನೀವು ಬಂದಿರತಕ್ಕಂಥ ಹಾದಿ, ಅಂದರೆ ಆನೆ ಹೋಗಿದ್ದೇ ಮಾರ್ಗ ಹೇಳತಕ್ಕಂಥದ್ದು, ನೀವು ನುಡಿದಿದ್ದೇ ಎಲ್ಲವೂ ಸತ್ಯ ಹೇಳತಕ್ಕಂಥದ್ದು ಕೂಡ ಹೇಳುತ್ತೆ. ಆದರೆ ನಿಮ್ಮ ಮಾತಿನಲ್ಲಿ ಒಂದು ಒಳ್ಳೆ ರೀತಿಯ ಮೌಲ್ಯಾಧಾರಿತವಾಗಿರ್ತಕ್ಕಂಥ ವಸ್ತುಗಳು ನಿಮ್ಮ ಮಾತಿನಲ್ಲಿ ಸಿಗುತ್ತೆ ಅಂತ ಕೂಡ ಹೇಳಲ್ಪಡುತ್ತೆ ಎರಡು ಸಾವಿರದ ಇಪ್ಪತ್ತಾರರ ಭವಿಷ್ಯದಲ್ಲಿ. ಇನ್ನು ಇದರ ಜೊತೆಗೆ ವಿಶೇಷವಾಗಿ ಸಂಸಾರದ ಬದುಕಿನಲ್ಲಿ ಒಂದಷ್ಟು ತಾರತಮ್ಯಗಳು ಉಂಟಾಗ್ತಾ ಇರುತ್ತೆ. ವಿವಿಧ ರೀತಿಯಲ್ಲಿ ಆಸ್ತಿಯ ವಿಚಾರದಲ್ಲಿ ಕೂಡ ಕೆಲವೊಂದಷ್ಟು ಕಲಹಗಳು ಸಂಭವಿಸುತ್ತೆ ಹೇಳ್ತಕ್ಕಂಥದ್ದು. ಯಾಕೆಂದರೆ ನಿಮ್ಮ ಆಸ್ತಿಗಳನ್ನು ನಿಮ್ಮ ಹೆಸರಲ್ಲಿ ಇಟ್ಕೊಳ್ತಕ್ಕಂಥದ್ದು, ಆದರೆ ಬೇರೆಯವರು ಅದನ್ನು ಪಡೆದುಕೊಳ್ಳಿಕ್ಕೆ ಇಚ್ಛಿಸ್ತಕ್ಕಂಥದ್ದು, ಅಥವಾ ನಿಮ್ಮ ಕುಟುಂಬ ವರ್ಗದವರು ನನ್ನ ಹೆಸರಿಗೆ ಎಲ್ಲ ರೀತಿಯಾದಂಥ ನಿಮ್ಮ ವ್ಯವಹಾರಗಳನ್ನೆಲ್ಲವೂ ಕೂಡ ನಮಗೆ ಕೊಡಿ ಹೇಳತಕ್ಕಂಥದ್ದು ಮಾತು ಆಗ ಆಗ ಕೇಳಿ ಬರ್ತಾ ಇರತಕ್ಕಂಥದ್ದು. ಆದರೆ ಎಚ್ಚರಿಕೆಯಿಂದ ಇರಬೇಕು ಹೇಳ್ತಕ್ಕಂಥದ್ದು. ಹಾಗೆ ಎಲ್ಲರೂ ನಿಮ್ಮನ್ನು ಕೈಬಿಟ್ಟು ಹೋಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಈ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ತುಂಬ ಎಚ್ಚರಿಕೆಯಿಂದ ಇರಬೇಕು ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಸಿಂಹರಾಶಿಯವರಿಗೆ ಬುಧ ದಶೆ ಹೇಳ್ತಕ್ಕಂಥದ್ದು ಅದ್ಭುತವಾದಂಥ ಬುಧಾದಿತ್ಯ ಯೋಗಗಳನ್ನು ಉಂಟು ಮಾಡುತ್ತೆ ಹೇಳ್ತಕ್ಕಂಥದ್ದು. ಪೂರ್ವ ಮತ್ತು ಪಶ್ಚಿಮ ದಿಕ್ಕಿನ ವ್ಯವಹಾರ, ಹಣದ ಒಳಹರಿವು ಕೂಡ ಜಾಸ್ತಿ ಆಗುತ್ತಾ ಇರುತ್ತೆ ಅಂತ ಕೂಡ ಹೇಳುತ್ತೆ. ಹಾಗೆ ಅಷ್ಟೇ ಅಲ್ಲ, ಕುಜದಶೆ ಕೂಡ ಅದ್ಭುತವಾಗಿರ್ತಕ್ಕಂಥ ಭಾಗ್ಯಸ್ಥಾನಾಧಿಪತಿ ಯೋಗ ಹೇಳ್ತಕ್ಕಂಥದ್ದು. ನೋಡಿ, ಸಿಂಹ ಲಗ್ನ ಮತ್ತು ಸಿಂಹ ರಾಶಿಯವರಿಗೆ ಭಾಗ್ಯಸ್ಥಾನ ಹೇಳ್ತಕ್ಕಂಥದ್ದು ಮೇಷರಾಶಿ ಆಗುತ್ತೆ. ಅಂತಹ ಮೇಷರಾಶಿ ವಿಶೇಷವಾಗಿ ಭಾಗ್ಯಸ್ಥಾನವನ್ನು ಮೇಷರಾಶಿಯಾಧಿಪತಿ ಕುಜ ಹೇಳ್ತಕ್ಕಂಥವನು ಎಲ್ಲೇ ಇರಲಿ ಹೇಗೆ ಇರಲಿ ನಿಮಗೆ ಭಾಗ್ಯೋದಯ ಕಾಲಗಳನ್ನು ಕೊಟ್ಟು ನಿಮಗೆ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಖುಷಿಯಾಗಿ ನಿಮ್ಮ ಜೀವನವನ್ನು ತುಂಬ ಚೆನ್ನಾಗಿ ಇರುತ್ತೆ ಅಂತ ಹೇಳ್ತಕ್ಕಂಥದ್ದು. ಇನ್ನು ಕಲೆ, ಸಂಗೀತ, ಸಾಹಿತ್ಯ ಕ್ಷೇತ್ರದಲ್ಲಿ ಅಗ್ರಗಣ್ಯರಾಗಿ ಸ್ಥಾನಮಾನಗಳನ್ನು ಪಡೆಯುತ್ತೀರಿ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ನಿಮ್ಮ ವ್ಯವಹಾರದ ನೋವು ಕೂಡ ತುಂಬ ಚೆನ್ನಾಗಿ ಅಭ್ಯುದಯ ಫಲಪ್ರಾಪ್ತಿ ಆಗತ್ತೆ ಹೇಳ್ತಕ್ಕಂಥದ್ದು. ಒಂದೇ ಒಂದು ವಿಚಾರ ಏನಪ್ಪ ಅಂತ ಕೇಳಿದರೆ, ಸಿಂಹರಾಶಿಯವರು ಹಣದ ವಿಚಾರದಲ್ಲಿ ಮತ್ತು ಕುಟುಂಬದ ವಿಚಾರದಲ್ಲಿ, ದಾಯಾದಿಗಳ ವಿಚಾರದಲ್ಲಿ ತುಂಬ ಎಚ್ಚರಿಕೆಯಿಂದ ಇದ್ದರೆ ತುಂಬ ಸಂತೋಷ ಹೇಳತಕ್ಕಂಥದ್ದು. ವೀಕ್ಷಕರೇ, ಇನ್ನು ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಜೀವನದಲ್ಲಿ ಜಾತಕ ಇತ್ಯಾದಿಗಳನ್ನು ಕೇಳಬೇಕು ಹೇಳತಕ್ಕಂಥ ನಿಮಗೆ ಅನಿಸಿದ್ದಲ್ಲಿ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ನಿಮ್ಮ ಭಾವಚಿತ್ರವನ್ನು ನಮಗೆ ವಾಟ್ಸಪ್ ಮಾಡಿ ಕಳಿಸಿ. ಅಷ್ಟೇ ಅಲ್ಲ, ಈ ನಮ್ಮ ವಿಡಿಯೋವನ್ನು ಹೊಸದಾಗಿ ನೀವು ನೋಡಿದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮೆಲ್ಲ ಸ್ನೇಹಿತರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ ಅಂತ ಹೇಳ್ತಾ, ಹಾಗೆ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ, ಕಮೆಂಟ್ ಬಾಕ್ಸಲ್ಲಿ ಓಂ ನಮಃ ಶಿವಾಯ ಹೇಳ್ತಕ್ಕಂಥ ಮಂತ್ರವನ್ನು ಟೈಪ್ ಮಾಡಿ ಕಳಿಸಿ. ಈ ವರ್ಷ ಪೂರ್ತಿ ಶಿವನ ಅನುಗ್ರಹ, ಶಿವನ ಆಶೀರ್ವಾದ, ಹಾಗೆ ಶಿವನ ಸದಾ ನಿಮಗೆ ದುಃಖ ಶೋಕಾದಿಗಳನ್ನೆಲ್ಲ ದೂರ ಮಾಡಲಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ, ಮಂಗಲವಾಗಲಿ.